ಕಣ್ಣುಗಳು ಬರೋದಾದರೆ ನಾನು ಮಾತ್ರ ಅಲ್ಲ, ನಮ್ಮ ಮನೆಯವರ ಮಕ್ಕಳ ಮೊಮ್ಮಕ್ಕಳಾದಿಯಾಗಿ ನಮ್ಮ ಕಣ್ಣುಗಳನ್ನು ದಾನ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅಮೂಲ್ಯವಾದ ಎರಡು ಕಣ್ಣುಗಳು ಮಣ್ಣು ಪಾಲಾಗುವುದಕ್ಕಿಂತ ಕತ್ತಲಲ್ಲಿ ಕುಳಿತಿರುವ ಇಬ್ಬರು ಅಂಧರಿಗೆ ದಾರಿದೀಪವಾಗಲಿ. ಎಲ್ಲರೂ ಮನಸ್ಸು ಮಾಡೋಣ.
ಹನ್ನೊಂದು ವರ್ಷದ ಮಗು. ಆ ತಂದೆ ನಮ್ಮ ಲಯನ್ಸ್ ಕ್ಲಬ್ನಲ್ಲಿ ಈಗ ಟ್ರೆಷರರ್ ಆಗಿದ್ದಾರೆ, ಕೆ ಜಿ ಗೋಪಾಲ್ ಅಂತ. ಹೇಗೆ ಸರ್ ಕೇಳೋದು ಕಣ್ಣು ಅವ್ರನ್ನ ಕೊಡ್ರಿ ಅಂತ? ತಾಯಿ ಕೊಳ್ಳಾಡ್ತಾಳೆ, ತಂದೆ.
ಎಲ್ಲರಿಗೂ ನಮಸ್ಕಾರ. Welcome to Snehajeevi Manjegowda YouTube channel. ಇವಾಗ ನೋಡಿ, ತುಂಬಾ ನನಗೆ ಎಷ್ಟೊಂದು ಕೆಲಸ ಇದ್ರೂ ಕೂಡ ಈ ಒಂದು ಸಮಾಜ ಸೇವೆಗೆ ಅಂತಲೇ ಈ ಒಂದು ಸಮಯನ ಮೀಸಲಿಟ್ಟು ನಾನು ಹೋಗಿ ಈ ವಿಡಿಯೋನ ಮಾಡಿದ್ದೀನಿ. ಒಬ್ಬರ ಕಣ್ಣನ್ನು ನಾಲ್ಕು ಜನಕ್ಕೆ ಹಾಕ್ಬೋದು, ಎರಡು ಕಣ್ಣನ್ನು ನಾಲ್ಕು ಜನಕ್ಕೆ ಹಾಕ್ಬೋದು, ಮತ್ತು ಅಂಧರ ಬಾಳಿಗೆ ಹೇಗೆ ಬೆಳಕಾಗ್ಬೋದು ಅಂತಕ್ಕಂಥದ್ದು ತುಂಬಾ ವಿಷಯ ಚೆನ್ನಾಗಿದೆ. ನಿಮ್ಮ ಸಮಯವನ್ನು ದಯವಿಟ್ಟು ಮೀಸಲಿಟ್ಟು ಇದೊಂದು ವಿಡಿಯೋನ ನೋಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಬೆಂಗಳೂರಿನ ನಾರಾಯಣ ನೇತ್ರಾಲಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತು. ಇಲ್ಲಿ ಹಲವಾರು ವಿಷಯಗಳನ್ನು ನಾವು ನೋಡ್ಬೋದು. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆಯೇ ಒಬ್ಬರು ಸಾವನ್ನಪ್ಪಿದ ಮನೆಯಲ್ಲಿ ನಾವು ಹೋಗಿ ಕನ್ವೆ ಮಾಡಿ ಕಣ್ಣು ಕೇಳ್ಬೋದು ಗುರು, ಬಾಗುರು ನೋಡೋಣ.
ಆ, ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. Eye donation is a noble act that offers gift of sight to those who suffer from corneal blindness. In our country, it is estimated that around one point one million people suffer, suffer from corneal blindness in at least one eye. In among them, at least two million people suffer from corneal blindness in both the eyes. It is estimated that around two lakh eighty thousand corneas are needed every year to prevent the corneal blindness from progressing. This disparity highlights the fact that there is a critical need to raise the awareness and encourage more people to donate their eyes. Eye Donation Fortnight is celebrated every year to address this imbalance, and at the forefront of this mission was our legendary chairman, founder Doctor K. Bhujang Shetty, who envisioned a blindness-free society. He laid the groundwork for increasing the eye donations in Karnataka, and also the iconic, act, iconic actor Doctor Rajkumar was instrumental in promoting eye pledges across the state and inspiring thousands to contribute to this cause. With the invaluable supports of thousands of individuals and the dedication of the Rajkumar family, the Ra-, Doctor Rajkumar Eye Bank, the unit of Narayana Nethralaya Eye Foundation, has become the largest eye bank in Karnataka, boasting over fifty percent of corneal yield and around two lakh ten thousand eye pledges. May twenty twenty-three, and it's an honor to have you here with us, sir. We welcome you on stage. I welcome Shri S A Chinnegowda, Member of Commerce, to the stage. He is repre-, representing Doctor Rajkumar's family today.
Who has been a backbone in organizing this program and an ardent advocate of eye donation. I welcome you, sir. Our C E O sir, Group Captain S K Mittal sir, is also present here with us, as always encouraging us in going all the way to achieve a blindness-free society. Shanti Shanti Shanti.
ವ್ಯಕ್ತಿಗಳೇ, ಆ, ನಿಮ್ಮೆಲ್ಲರಿಗೂ ಮೂವತ್ತೊಂಬತ್ತನೆಯ ರಾಷ್ಟ್ರೀಯ ನೇತ್ರದಾನ ಪಕ್ಷಕ್ಕೆ ಸ್ವಾಗತ, ಸುಸ್ವಾಗತ. ಆ, ನಾನು ಡಾಕ್ಟರ್ ಯತೀಶ್, ಈ ಸಂಸ್ಥೆಯಲ್ಲಿ ನೇತ್ರತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದರಲ್ಲೂ ಈ ಕಣ್ಣಿನ ಕಸಿ ಏನಿದೆ ಅದರಲ್ಲಿ ನಾನು ಕೆಲಸ ಮಾಡೋದು. ಈ ಐ ಡೊನೇಷನ್ ಅಂತ ನಾವು ಏನು ಹೇಳ್ತೀವಿ, ಆರ್ I transplant. ಯಾಕೆ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ, ಏನಿದರ ವೈಶಿಷ್ಟ್ಯತೆ, ವಿಶೇಷ ಏನು, ಯಾಕೆ ಇಷ್ಟು ಗಣ್ಯ ವ್ಯಕ್ತಿಗಳು ತಮ್ಮ ಆ, ಸಮಯದ ಅಭಾವವಿದ್ದರೂ ಇಲ್ಲಿ ಬಂದಿದ್ದಾರೆ? ಆ, ಈ ನೇತ್ರದಾನ ನಿಮ್ಗೆಲ್ಲರೂ ಎಲ್ಲರಿಗೂ ಅರಿವಿರುತ್ತೆ ಎಷ್ಟು ಮುಖ್ಯ. ಬಟ್ ಯಾಕೆ ಇದನ್ನು ನಾವು ಅವಾಗವಾಗ ಹೇಳ್ತಾ ಇರಬೇಕು, ಇದ್ರ ಬಗ್ಗೆ ಉಚ್ಚಾರ ಮಾಡಬೇಕು, ಇದ್ರ ಬಗ್ಗೆ ಪ್ರೋತ್ಸಾಹ ಕೊಡಬೇಕು, ಅದನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ಇಲ್ಲಿದ್ದೀನಿ. ಸೊ ಇದನ್ನು ನೀವು ನೋಡಿದ್ರೆ ಎಡಭಾಗದಲ್ಲಿ ಇರೋದು ಈ ಪಿಕ್ಚರಲ್ಲಿ ಕಪ್ಪು ಬಿಳುಪು ಮಾತ್ರ. ಅಂಧರ ಬಾಳು ಈ ಥರ ಇರುತ್ತೆ, ಅವರಿಗೆ ಬಣ್ಣ ಕಾಣಿಸೋದಿಲ್ಲ. ಸೊ ನಾವು ಇಲ್ಲಿ ಏನಕ್ಕಿರೋದು ಅಂದರೆ ನಮ್ಮೆಲ್ಲರ ಸಹಯೋಗದಿಂದ ಅವರ ಬಾಳನ್ನು ನಾವು ಕತ್ತಲಿನಿಂದ ಬೆಳಕಿನತ್ತ ತರಬೇಕು. ಸೊ ಸಹಜವಾಗಿ ನಾವು ಕಣ್ಣು ದಾನ ಮಾಡಿದ್ರೆ ಏನು ಮಾಡ್ತೀವಿ, ಯಾತಕ್ಕೆ ತಗೊಳ್ಬೇಕು ದಾನ? ತುಂಬ ಜನ ಅಂಧರಿದ್ದಾರೆ ಈ ನಮ್ಮ ದೇಶದಲ್ಲಿ. ಆದರೆ ಏನು ತೊಂದರೆ ಆಗ್ತಿದೆ ಅಂದರೆ, ಅಂಧರು ತುಂಬ ಜನ ಇದ್ದಾರೆ, ಆದರೆ ನಮಗೆ ಸೂಕ್ತವಾಗಿ ನೇತ್ರ ದಾನಗಳಾಗ್ತಾ ಇಲ್ಲ. ಈ ಡಿಮ್ಯಾಂಡ್ ಜಾಸ್ತಿ ಇದೆ, ಬಟ್ ಸಪ್ಲೈ ಕಡಿಮೆ ಆಗ್ತಾ ಇದೆ. ಸೊ ಈ ಡಿಮ್ಯಾಂಡ್ ಮತ್ತು ಸಪ್ಲೈ ಆ ರೇಷಿಯೋನ ನಾವೇನಿದೆ ಕಡಿಮೆ ಮಾಡಬೇಕು. ಇದು ಯಾವಾಗ ಆಗ್ತದೆ ಅಂದರೆ ಆದಷ್ಟು ಜನ ನೇತ್ರಗಳನ್ನು ದಾನ ಮಾಡಿದಾಗ ಮಾತ್ರ. ಇದು ಬರೀ ಒಬ್ಬರೋ ಇಬ್ಬರೋ ಮಾಡ್ತಾ ಇದ್ರೆ ಸಾಲೋದಿಲ್ಲ, ನಮ್ಮೆಲ್ಲರನ್ನೂ ಇದ್ರ ಎಲ್ಲರನ್ನೂ ಇದ್ರ ಬಗ್ಗೆ ಪ್ರೋತ್ಸಾಹ ಕೊಡಬೇಕು, ಅರಿವು ಮೂಡಿಸ್ಬೇಕು ಜನರಲ್ಲಿ. ತುಂಬ ಜನ ಗೊತ್ತಿರೋದಿಲ್ಲ, ಸಾವು ಎಲ್ಲ ಕಡೆ ಖಚಿತ ನಡೀತಾ ಇರುತ್ತೆ. ಆದರೆ ಸಾವಾದಾಗ ಅಲ್ಲಿ ಹೋಗಿ ನಾವು ನೇತ್ರಗಳನ್ನು ಸಂಗ್ರಹಿಸಬೇಕು. ಈ ಥರ ಸಂಗ್ರಹಣೆ ಮಾಡೋದೇ ಬಹಳ ಕಡಿಮೆ ಆಗಿದೆ.
ಸೊ ನೀವು ನೋಡಿದ್ರೆ ನಾವು ತಗೊಳ್ಳೋದೇನಿದ್ರು ಇಡೀ ಕಣ್ಣನ್ನು ತಗೊಳ್ತೀವಿ, ಬಟ್ ಸೂಕ್ತವಾಗಿ ನಾವು ಅಳವಡಿಸೋದು ಮುಂದಿನ ಕಪ್ಪುಗುಡ್ಡೆಯನ್ನು ನಾವು ಕಾರ್ನಿಯಾ ಅಂತ ಏನು ಹೇಳ್ತೀವಿ ಅದನ್ನು ಇಲ್ಲಿ ಕೆಳಗಡೆ ಭಾಗದಲ್ಲಿ ನಿಮ್ಗೆ ಕಾಣಿಸಿದ್ರೆ ಅದು ಕಾರ್ನಿಯಾ ಅಂತ ಹೇಳ್ತೀವಿ, ಅದನ್ನು ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಸೊ ನಾವೇನು ಮಾಡ್ತೀವಿ ಅಂದರೆ ಕಪ್ಪುಗುಡ್ಡೆನ ತೆಗೆದ್ಬಿಟ್ಟು ಇನ್ನೊಂದು ಕಪ್ಪುಗುಡ್ಡೆ ಹಾಕ್ತೀವಿ. ಸೊ ಅದನ್ನು ನಾವು ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ. ಈಗ ಹೇಗೆ ಈಗ ಹೃದಯ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಕಿಡ್ನಿ, ಲಿವರ್, ಲಂಗ್ ಏನಾದರೂ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಆ ಥರ ಮುಖ್ಯವಾಗಿ ನಾವು ನೇತ್ರದಾನದಲ್ಲಿ ಕಪ್ಪುಗುಡ್ಡೆಯನ್ನು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಸೊ ಈ ಕಪ್ಪುಗುಡ್ಡೆ ಏನಿದೆ ಇದು ಚೆನ್ನಾಗಿ ಕ್ಲಿಯರ್ ಆಗಿದ್ರೆ ಚೆನ್ನಾಗಿ ಸ್ಪಷ್ಟವಾಗಿ ಕಾಣುತ್ತೆ, ಇಲ್ಲ ಅಂದರೆ ಅವರು ಅಂಧರಾಗ್ತಾರೆ. ಸೊ ಉದಾಹರಣೆಗೆ ನಿಮಗೆ ಅರ್ಥವಾಗಬೇಕಲ್ಲ ಯಾಕೆ ನಮಗೆ ನೇತ್ರದಾನ ಬೇಕಾಗ್ತದೆ ಅಂತ. ಸೊ ಮೇಲೆ ಭಾಗ ನೋಡಿದ್ರೆ ಈ ಈ ಕಪ್ಪುಗುಡ್ಡೆ ಏನಿದೆ ಇದು ಆಕಾರ ಬದಲಾವಣೆ ಆಗುತ್ತೆ. ಇದನ್ನ ನಾವು ನಮ್ಮ ಸೈಂಟಿಫಿಕ್ ಟರ್ಮಲ್ಲಿ ಕೆರಟೋಕೋನಸ್ ಅಂತ ಹೇಳ್ತೀವಿ. ಈ ಥರ ಆದಾಗ ಏನಾಗುತ್ತೆ, ಅವ್ರಿಗೆ ದೃಷ್ಟಿ ಬಹಳ ಕಡಿಮೆ ಆಗುತ್ತೆ. ಕೆಲವು ಸಲ ಕಪ್ಪುಗುಡ್ಡೆ ಒಡ್ಕೊಳ್ಳುತ್ತೆ, ದೃಷ್ಟಿ ಕಡಿಮೆ ಆಗುತ್ತೆ. ಇಂಥವ್ರಿಗೆ ತೀರಾ ಅಡ್ವಾನ್ಸ್ಡ್ ಕೇಸಸ್ ಆದರೆ ಕಪ್ಪುಗುಡ್ಡೆಯ ಟ್ರಾನ್ಸ್ಪ್ಲಾಂಟ್ ಬೇಕಾಗ್ತದೆ. ಸೊ ಟ್ರಾನ್ಸ್ಪ್ಲಾಂಟ್ ಮಾಡಿದ ನಂತರ ಏನಿದೆ, ದೃಷ್ಟಿ ಕೆಳಗಡೆ ಭಾಗದಲ್ಲಿ ಫೋಟೋದಲ್ಲಿ ಕಾಣುತ್ತೆ ನೋಡಿ, ಆ ಥರ ಸ್ಪಷ್ಟವಾಗಿ ಕಾಣಕ್ಕೆ ಶುರು ಆಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಇನ್ಫೆಕ್ಷನ್ಗಳಾಗೋ ಸಾಧ್ಯತೆಯೂ ಇರುತ್ತೆ. ಇನ್ಫೆಕ್ಷನ್ಗಳಾದರೆ ಈ ಥರ ಸಮಸ್ಯೆ ಆಗ್ಬೋದು, ಅವರಿಗೂ ಆವಾಗ ಕಪ್ಪುಗುಡ್ಡೆನ ಅಳವಡಿಕೆ ಬೇಕಾಗ್ಬೋದು. ಸೊ ಕೆಲವು ಸಲ ಏನಾಗುತ್ತೆ, ಇನ್ಫೆಕ್ಷನ್ ನಂತರ ಈ ಥರ ಕಪ್ಪುಗುಡ್ಡೆ ಬೆಳ್ಳಗಾಗೋ ಸಾಧ್ಯತೆ ಇರುತ್ತೆ, ಅದರಿಂದಲೂ ದೃಷ್ಟಿ ಕಡಿಮೆ ಆಗೋ ಸಂಭಾವನೆಗಳಾಗುತ್ತೆ. ನೀವು ಕೆಳಗಡೆ ನೋಡಿದ್ರೆ ಅದು ಕಪ್ಪುಗುಡ್ಡೆ ಸೈಡಿಂದ ನೋಡಿದಾಗ ಆ ಥರ ಬೆಳ್ಳಗಾಗ್ಬಿಡುತ್ತೆ, ಮುಂದೆ ಬಂದಿರುತ್ತೆ, ಕಪ್ಪುಗುಡ್ಡೆ ತೆಳುವಾಗಿರುತ್ತೆ. ಸೊ ಇಂಥ ಸಂಭಾವನೆಗಳು ಇಂಥ ಸಮಯದಲ್ಲೂ ಈ ಕಪ್ಪುಗುಡ್ಡೆ ಅಳವಡಿಸೋ ಸಾಧ್ಯತೆ ಇರುತ್ತೆ. ಸೊ ನಾವು ಸಹಜವಾಗಿ ಮುಂಚೆ ಎಲ್ಲ ಏನು ಮಾಡ್ತೀವಿ ಅಂದರೆ ಕಪ್ಪುಗುಡ್ಡೆ ಪೂರ್ತಿ ಅಳವಡಿಸ್ತಾ ಇದ್ವಿ, ಅದನ್ನ ಫುಲ್ ಥಿಕ್ನೆಸ್ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತಾ ಇದ್ವಿ. ಆದರೆ ಇವಾಗ ನಾವು ಮಾಡೋದು ಆ ಥರ ಒಂದೇ ಅಲ್ಲ, ಕಪ್ಪುಗುಡ್ಡೆನಲ್ಲೂ ನಾವು ವಿಂಗಡಿಸ್ತೀವಿ. ಮುಂಭಾಗ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು ಅಥವಾ ಒಳಗ ಒಳಭಾಗ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಸೊ ಈ ಥರ ಮಾಡೋದಕ್ಕೆ ಏನು ಉಪಯೋಗ ಆಗುತ್ತೆ ಅಂದರೆ, ಒಬ್ಬ ದಾನ ಒಂದು ಒಬ್ಬ ಮನುಷ್ಯ ದಾನ ಎರಡು ಕಣ್ಣು ಮಾಡಿದ್ರೆ ಅದನ್ನು ನಾವು ನಾಲ್ಕು ಜನಕ್ಕೆ ಹಾಕ್ಬೋದು. ಮುಂಚೆ ಎಲ್ಲ ಬರೀ ಇಬ್ಬರಿಗೆ ಮಾತ್ರ ಹಾಕ್ತಾ ಇದ್ವಿ. ಇವಾಗ ಒಬ್ಬ ದಾನಿ ಎರಡು ಕಣ್ಗಳು ದಾನ ಮಾಡಿದ್ರೆ ನಾವು ನಾಲ್ಕು ಜನಕ್ಕೆ ಅದನ್ನು ಅಳವಡಿಸ್ಬೋದು. ಸೊ ಮತ್ತೊಂದು ಉದಾಹರಣೆ ನೀವು ನೋಡಿದ್ರೆ ಈ ಥರ ಕಪ್ಪುಗುಡ್ಡೆನಲ್ಲಿ ಕೆಳಗಡೆ ಭಾಗದಲ್ಲಿ ಅದು ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಕೆಲವು ಸಲ ಟ್ರಾ ಕಾರ್ನಿಯಾ ಕ್ಯಾಟ್ರಾಕ್ಟ್ ಸರ್ಜರಿ ಅಂತ ನಾವು ಮಾಡ್ತೀವಿ. ಸಹಜವಾಗಿ ವಯೋಸ ವಯೋಸಹಜ ಇದು, ವಯಸ್ಸಾಗ್ತಿದ್ದಂಗೆ ಎಲ್ರಿಗೂ ಪೊರೆ ಅಂತ ಬರುತ್ತೆ. ಪೊರೆ ಆಪರೇಷನ್ ಮಾಡಿದ ನಂತರನೂ ಕೆಲವು ಸಲ ಕಪ್ಪುಗುಡ್ಡೆ ಡ್ಯಾಮೇಜ್ ಆಗ್ಬೋದು, ಅದರಿಂದ ಟ್ರಾನ್ಸ್ಪ್ಲಾಂಟ್ ಅಳವಡಿಕೆ ಬೇಕಾಗ್ತಾ ಇರ್ಬೋದು.
ಇದರಿಂದ ಆಗ್ತಕ್ಕಂತಹ ಪರಿಣಾಮ ಅಥವಾ ಉಪಯೋಗ ಮತ್ತು ಎಷ್ಟು ಜನರಿಗೆ ಇದರಿಂದ ಅನುಕೂಲ ಆಗ್ತದೆ ಅಥವಾ ಎಷ್ಟು ಜನರಿಗೆ ಇದನ್ನು ಪ್ರಪಂಚವನ್ನು ನೋಡಲಿಕ್ಕೆ ಅವಕಾಶ ಆಗ್ತದೆ ಅನ್ನೋದ್ರ ಬಗ್ಗೆ ಭಾಳಷ್ಟು ಬೆಳಕನ್ನು ಇವತ್ತು ಆ, ಡಾಕ್ಟರ್ಗಳು ಇಲ್ಲಿ ಸೇರಿದ್ದಾರೆ. ಜೊತೆಗೆ ಬಹು ಮುಖ್ಯವಾಗಿ ಈ ಪ್ರಿಮೆಚೂರ್ ಬರ್ತ್ ಆಗ್ತಕ್ಕಂಥ ಬೇಬೀಸಲ್ಲಿ ಆಗ್ತಕ್ಕಂತಹ ಈ ಕಣ್ಣಿನ ಸಮಸ್ಯೆ ಬಗ್ಗೆಯೂ ಕೂಡ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ. ತಾವೆಲ್ಲ ಇಲ್ಲಿ ಅಂತಹ ಪರಿಣಿತರೇ ಕೂತ್ಕೊಂಡಿದ್ದಾರೆ. ತಮಗೆ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇದೊಂದು ಆ, ಉತ್ತಮವಾದಂತಹ ಮಹತ್ವವಾದಂತಹ ಒಂದು ಕಾರ್ಯ. ಜೊತೆಗೆ ಭಾಳಷ್ಟು ಜನ ಈ ರೀತಿ ಯಾರು ನೇತ್ರದಾನವನ್ನು ಮಾಡಿದ್ದಾರೆ ಮತ್ತು ನಂತರದಲ್ಲಿ ಅವರ ಸಾವಿನ ನಂತರದಲ್ಲಿ ಏನು ಈ ಕಾರ್ನಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. This all very silently it is happening, nobody comes to know, but the point is that they are all real heroes in their not only in their life but even after death also they become heroes by donating their organs so that others can uh, benefit from them. So we don't uh, actually uh, know them or recognize them or uh, uh, understand them, but uh, it's an extremely, extremely noble gesture, noble work, noble this thing. Let this silent revolution keep happening. Let these uh, people thrive. Let these people in the society be more and more uh, uh, positive and uh, forward uh, looking and uh, uh, helping nature. Let this continue ಅಂತ uh, ಹಾರೈಸಿ ಆ, ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಮತ್ತು ಇವತ್ತಿಲ್ಲಿ ಬರಲಿಕ್ಕೆ, ಇವತ್ತು ಆ್ಯಕ್ಚುಲಿ ಬರಲಿಕ್ಕೆ ಆಗ್ತಾ ಇದೆಯಾ ಇಲ್ವೋ ಅಂದ್ಕೊಳ್ತಾ ಇದ್ದೆ. ಯಾಕೆಂದರೆ ನಗರದಲ್ಲಿ ಸ್ವಲ್ಪ ಪ್ರತಿಭಟನೆಗಳು ಅವೆಲ್ಲ ನಡೀತಾ ಇದ್ದಾವೆ. ಆದರೂ ಕೂಡ ಆ, ಇವತ್ತು ಬಂದಿದ್ದು ಭಾಳ ನನಗೆ ಸಂತೋಷವನ್ನು ಕೊಟ್ಟಿದೆ. ಭಾಳಷ್ಟು ಮಾಹಿತಿಗಳನ್ನು, ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೇನೆ. ಕೇವಲ ನೇತ್ರದಾನದ ಬಗ್ಗೆ ಅಷ್ಟೇ ಅಲ್ಲ, ಬಟ್ ನಾರಾಯಣ ನೇತ್ರಾಲಯದ ಆ, ವಿಷಯದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನಾನು ಎಲ್ಲ ಆ, ನಾರಾಯಣ ನೇತ್ರಾಲಯದ ಎಲ್ಲ ಹಿರಿಯರಿಗೆ ನನ್ನ ಕೃತಜ್ಞತೆಗಳನ್ನು, ವಂದನೆಗಳನ್ನು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರಿಗೆ ವಂದನೆಗಳನ್ನು. ಜೊತೆಗೆ ಬಹುಮುಖ್ಯವಾಗಿ ಇವತ್ತೇನಿಲ್ಲಿ ಪುರಸ್ಕಾರಕ್ಕೆ ಒಳಗಾಗಿದ್ದಾರೆ ಎರಡು ಮೂರು ಸಂಘಟನೆಗಳು, ಅವರ ಕಾರ್ಯ ಭಾಳ ಮಹತ್ವವಾದದ್ದು. ಅವ್ರಿಗೂ ಕೂಡ ಅಭಿನಂದನೆಗಳು ಮತ್ತು ಇದೇ ರೀತಿಯ ಕೆಲಸ ಮುಂದೆಯೂ ಕೂಡ ಅವರು ಮಾಡ್ಕೊಂಡು ಹೋಗಲಿ ಅಂತೇಳಿ ಆಶಿಸ್ತೇನೆ. ಕೊನೆಯದಾಗಿ ಬಟ್ ಅಷ್ಟೇ ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆ ಸದಾಕಾಲ ತಮ್ಮೊಂದಿಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೇನೆ. ನಾರಾಯಣ ನಾರಾಯಣ ನೇತ್ರಾಲಯದವರು ಹೇಳ್ತಾ ಇದ್ರು, ಈ ಕೋವಿಡ್ ಟೈಮ್ನಲ್ಲಿ ಅವರಿಗೆ ಸಮಸ್ಯೆ ಆದಾಗ it was only the police department which was helping them in sending the ambulances and ensure that the whatever the work is to be done was done properly, smoothly ಅಂತೇಳಿ. ಅದೇ ರೀತಿಯ ಒಂದು ಸಹಕಾರ ಮತ್ತು ಬೆಂಬಲ ಸದಾಕಾಲ ನಮ್ಮಿಂದ ಇರ್ತದೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನೇತ್ರದಾನ ಮಹಾದಾನ ಎಂಬ ವಾಕ್ಯವನ್ನು ಘೋಷಣೆ ಮಾಡಿದಂಥ ಈ ಆಸ್ಪತ್ರೆಯ ಸಂಸ್ಥಾಪಕರಾದಂಥ ಶ್ರೀಯುತ ಭುಜಂಗ್ ಶೆಟ್ಟರು ಸೇರಬೇಕು. ಯಾಕಪ್ಪ ಅಂತಂದರೆ ಅವರ ಕನಸು ಇದು. ಆ ಕನಸು ನನಸು ಮಾಡಿದಂಥ ಕೀರ್ತಿ ಭುಜಂಗ್ ಶೆಟ್ಟರಿಗೆ ಸೇರ್ಕೋಬೇಕು. ಒಂದು ಸಾರಿ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಳ ಆತ್ಮೀಯರು. ರಾಜ್ಕುಮಾರು, ಭುಜಂಗ್ ಶೆಟ್ಟರು, ಇನ್ನೊಬ್ಬರು ಕೆಂಪಯ್ಯ, ಇವ್ರು ಮೂರು ಜನ ಕೂಡ ತ್ರಿಮೂರ್ತಿಗಳಿದ್ದಾಗಿದ್ದರು. ಮಾತು ಮಾತಾಡ್ತಾ ಇರ್ಬೇಕಾದ್ರೆ ಒಂದ್ಸಲ ಭುಜಂಗ್ ಶೆಟ್ಟಿ ಹೇಳಿದ್ರು, ಸ್ವರ್ಗಸ್ಥರಾದಾಗ ಕಣ್ಣುಗಳು ವೇಸ್ಟ್ ಮಾಡೋ ಬದಲು ಈ ಥರ ಮಾಡ್ಬೋದು. ರಾಜ್ಕುಮಾರ್ ಹೇಳಿದಾಗ ಮಾತು ಕೇಳಿಬಿಟ್ಟು, ಹೌದಾ, ನಾವು ಸತ್ತೋದ್ಮೇಲೆ ಕೊಡ್ಬೋದಾ ಕಣ್ಣನ್ನು? ಹೌದು ಅಣ್ಣಾರ, ಕೊಡ್ಬೋದು. ಆರು ಆರು ಗಂಟೆವರೆಗೆ ಆ ಕಣ್ಣನ್ನು ತೆಗೆದು ಇನ್ನೊಬ್ಬರಿಗೆ ಜೋಡಿಸ್, ಕಣ್ಣಿಲ್ದವ್ರಿಗೆ ಜೋಡಿಸ್ಬೋದು ಅಂತ ಹೇಳ್ತಾರೆ. ಅಂಥ ಕೆಲಸವನ್ನು ಅವಾಗ ಹೇಳಿದಾಗ, ಓ ಹಾಗಿದ್ಮೇಲೆ ನಮ್ಮದೇ ಶುರು ಮಾಡಿ ಫಸ್ಟು ಅಂತೇಳಿ, ಈಗ ತಗೊಳಕ್ಕಾಗಲ್ಲ, ನೀವು ಸತ್ಮ ತಗೋತೀವಿ ಅಂತ. ಹಾಗೆ ರಾಜ್ಕುಮಾರ್ I bank ಇಲ್ಲಿ ಓಪನ್ ಆಯಿತು. ನಿಜವಾಗ್ಲೂ ಕೂಡ ಆ ರಾಜ್ಕುಮಾರ್ ಹೆಸರು ಇದುವರೆಗೂ ಕೂಡ ಇಲ್ಲಿ I bank ಅಂತ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಅಂದಿನಿಂದ ಇಂದಿನವರೆಗೂ ಕೂಡ ಸುಮಾರು ಲಕ್ಷಾಂತರ ಜನಗಳಿಗೆ ಕಣ್ಣನ್ನು ನೀಡ್ತಾ ಬಂದಿದ್ದಾರೆ. ನಾರಾಯಣ ನೇತ್ರಾಲಯದವರು ನಿಜವಾಗ್ಲೂ ಕೂಡ ಎಲ್ಲ ಅವರೆಲ್ಲ ಸಿಬ್ಬಂದಿ ವರ್ಗದ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ ರಾಜ್ಕುಮಾರ್ ಪರವಾಗಿ. ಯಾಕೆಂದರೆ ಇವತ್ತು ರಾಜ್ಕುಮಾರ್ ಅವರು, ಪಾರ್ವತಮ್ಮ, ಪುನೀತ್ ಅವ್ರ ಮೂರು ಜನ ಕಣ್ಣುಗಳನ್ನು ಕೂಡ ದಾನ ಮಾಡಿದ್ದಾರೆ. ನೀವು ಅಷ್ಟೇ, ನಾವು ಅಷ್ಟೇ, ಸ್ವರ್ಗಸ್ಥರಾದ ಮೇಲೆ ಅದು ವೇಸ್ಟ್ ಆಗೋ ಬದಲಿಗೆ ಇದು ಇನ್ನೊಬ್ಬರಿಗೆ ದಾನ ಮಾಡೋದು ಭಾಳ ಒಳ್ಳೆಯದು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಅದರಿಂದ ತಾವು ನಾವು ನೀವು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗೋಣ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಮೂವತ್ತೊಂಬತ್ತನೇ ಮೂವತ್ತೊಂಬತ್ತನೇ ರಾಷ್ಟ್ರೀಯ ನೇತ್ರದಾನ ಶಿಬಿರವನ್ನು ಮಾಡಿದಂಥ ಈ ನೇತ್ರಾಲಯದ ನಾರಾಯಣ ನೇತ್ರಾಲಯದ ಸಿಬ್ಬಂದಿಗಳಿಗೆ, ಕೆಲಸದ ಎಲ್ರಿಗೂ ಕೂಡ ಮೇಲಾಗಿ ಅವರ ಅಳಿಯ ಭುಜಂಗ್ ಶೆಟ್ಟಿ ಅವರ ಅಳಿಯ, ಅವ್ರ ಹೆಸರು ರಾಕ್ ರೋಹಿತ್ ಶೆಟ್ಟಿಯವರು, ಅವರು ಕೂಡ ಭಾಳ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಇದೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಎಲ್ಲರೂ ಕೂಡ ಸ್ವರ್ಗಸ್ಥರಾದ ಮೇಲೆ ಕಣ್ಣುಗಳನ್ನು ಈ ರೀತಿ ನೈ ನೇತ್ರದಾನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಹೇಳ್ಕೊಂಡು, ನಿಜವಾಗ್ಲೂ ಕೂಡ ತಾವೆಲ್ಲರೂ ಕೂಡ ಇಂಥ ಇಂಥ ಒಂದು ಪವಿತ್ರ ಸಮಾರಂಭದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಂಸ್ಥೆಯವರಿಗೆ ಹಾಗೂ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನೇತ್ರದಾನ ಮಹಾದಾನ, ಇದನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಘೋಷಣೆ ಮಾಡಿದಂಥ ಒಂದು ಪವಿತ್ರ ಸಂದೇಶ ನಾವು ಎಲ್ಲರೂ ಪಾಲಿಸೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದ್ರೆ ಇವತ್ತು ಆ ಹುಡುಗ ಕಣ್ಣು ಹಾಕಿಸ್ಕೊಂಡು ಅವನಾಗೆ ಮೆಟ್ಲಿಲ್ಲ ಬಂದ ನೋಡ್ದ ನೋಡ್ರಿ, ಅಷ್ಟು ಸಾಕು ಸಂತೋಷ, ಅದು ಬಹಳ ಸಂತೋಷ.
ಅದು ಆನಂದ. ಕರೆಕ್ಟ್.
ಸಾರ್ಥಕ ಆಯಿತು ಬಿಡಪ್ಪ ನಮ್ಮ ಜನ್ಮ ಅನ್ನಿಸ್ತದೆ. ಅಲ್ಲೂ ಅಷ್ಟೇ, ಆ ತಾಯಿ ಒಪ್ಪಲಿಲ್ಲ. ಕೊನೆಗೆ ಒಬ್ಬರು ಬಂದರು ದೇವನಹಳ್ಳಿಯಲ್ಲಿ, ಅವರು ರಿಟೈರ್ ಮೆಡಿಕಲ್ ಆಫೀಸರು, ಅವರು ನನ್ನ ಸ್ನೇಹಿತರೆ, ಚಿಕ್ಕಣ್ಣ ಅಂತ ಅವ್ರ ಹೆಸರು. ಅವರು ಬಂದರು, ಅವರು ನೆಂಟ್ರೆ, ಅವ್ರ ಅಣ್ಣನೇ ತೀರ್ಕೊಂಡಿದ್ದಿದ್ದು. ಡಾಕ್ಟ್ರೇ ನೀವು ಬಂದ್ರ ಬನ್ನಿ, ನಿಮಗೆ ಕಾಯ್ತಿದ್ದೆ ಅಂತಂದರು. ನೋಡಿ ನೇತ್ರದಾನಕ್ಕೆ ಅಂತ ಬಂದ್ವಿ, ಎಲ್ಲರೂ ಒಪ್ಪಿದ್ದಾರೆ, ಆ ಅಮ್ಮ ಒಪ್ತಿಲ್ಲ ಅಂದರೆ ಯಾಕಂತೆ, ಬನ್ನಿ ನಾನು ಬರ್ತೀನಿ. ನೋಡಿ ಅಮ್ಮ ಅಲ್ಲಿ ಕ್ಲಿಕ್ ಆಗೋಯ್ತು. ಅವ್ರು ಬಂದರು, ಅವ್ರ ಹೆಂಗಸರು ಬಂದರು, ಕಲ್ಪನಾ ಅಂತ. ಏ ಇದಕ್ಕಿಂತಲೂ ಒಳ್ಳೇದೇನಮ್ಮ ಇದೆ, ನಾವೇನೇನು ಪಾಪ ಮಾಡಿದ್ದೀವೋ ಎಲ್ಲ ತೊಳೆದೋಗುತ್ತಮ್ಮ, ರಾಜ್ಕುಮಾರ್ ಅಂತ ಮಹಾನ್ ಭಾವ ಕೊಟ್ಟಿದ್ದಾರೆ, ನಿನಗೇನಮ್ಮ ನಾನು ಕೊಡ್ತೀನಮ್ಮ ಕಣ್ಣು, ನೀವು ಶುರು ಮಾಡಿಬಿಡಿ ಕಣ್ಣು ತಗೊಳ್ಳೋದಕ್ಕೆ, ನಾನು ಸೈನ್ ಹಾಕಿಸ್ಕೊಡ್ತೀನಿ ಅಂದರು. ಶುರು ಮಾಡಿಸ್ಬಿಟ್ವಿ ನಾವು, ಅವ್ರು ಸೈನು ಹಾಕಿಸ್ಕೊಟ್ರು, ಆ ಕಣ್ಣು ಕೂಡ ಒಂದು ಸೇರಿ. ಇದು ಇದೆಲ್ಲ ವೀರೇಶ್ ಅವ್ರು ಹ್ಯಾಕೆ ಹೇಳ್ರಿ ಅಂತ ಹೇಳ್ತಾರೆ ಅಂತಾರೆ, ಇದು ಲಾಭವಿಲ್ಲದ ಉದ್ಯೋಗ, ಬಯಸ್ಕೋಬೇಕಾಗುತ್ತೆ, ಅದ್ರ ಮೇಲೆ ಸಂತೋಷ ಹಂಚ್ಕೊಳಕ್ಕೆ ಹೋಗಲ್ಲ. ಹನ್ನೊಂದು ವರ್ಷದ ಮಗು ನಮ್ಮ ಸ್ಕೂಲ್ನಲ್ಲೇ ಓದ್ತಿರೋ ತೀರ್ಕೊತು, ಹನ್ನೊಂದು ವರ್ಷ, ಒಬ್ಬನೇ ಮಗ, ಏನೋ ಏನೋ ಲಿವರ್ ಏನೋ ಕೆಟ್ಟೋಗಿ ಆಯಿತು. ಆ ಹನ್ನೊಂದು ವರ್ಷದ ಮಗು, ಆ ತಂದೆ ನಮ್ಮ ಲಯನ್ಸ್ ಕ್ಲಬ್ನಲ್ಲಿ ಈಗ ಟ್ರೆಷರರ್ ಆಗಿದ್ದಾರೆ, ಕೆ ಜಿ ಗೋಪಾಲ್ ಅಂತ. ಹೇಗೆ ಸರ್ ಕೇಳೋದು ಕಣ್ಣು ಅವ್ರನ್ನ ಕೊಡ್ರಿ ಅಂತ? ತಾಯಿಗೊಳ್ಳಾಡ್ತಾಳೆ, ತಂದೆಗೆ ಪ್ರಜ್ಞೆ ಇಲ್ಲ, ನಾವು ಅದರಲ್ಲಿ ತಡ್ಕೊಳಕ್ಕಾಗಲ್ಲ. ಆದರೂ ಹೋದ್ವಿ ಧೈರ್ಯ ಮಾಡಿ. ಅವ್ರ ಚಿಕ್ಕಮ್ಮ ಯಾರೋ ಇದ್ದರು, ಅವ್ರಿಗೆ ಸ್ವಲ್ಪ ಕೋಪ, ಕಣ್ ಕಿತ್ಕೊಳಕ್ಕೆ ಬಂದ್ಬಿಟ್ರು ನೋಡ್ರಿ ಅಂತಾರೆ. ಸರಿ, ಆಮೇಲೆ ಅವ್ರು ಕನ್ವಿನ್ಸ್ ಮಾಡಿ ಅವ್ರ ತಂದೆಗೆ ಸ್ವಲ್ಪ ಈಗ ಲಯನ್ಸ್ ಕ್ಲಬ್ನಲ್ಲೆಲ್ಲ ಇದ್ದಿದ್ದರಿಂದ ಅವ್ರಿಗೆ ಹುರುಪು ಬಂತು. ಗುರುದೇವರೇ ಬನ್ನಿರಿ, ನಾನು ಸೈನ್ ಹಾಕ್ಕೊಡ್ತೀನಿ, ತೊಗೊಂಬಿಡಿ ಕಣ್ಣು ಅಂತ. ಆ ಹನ್ನೊಂದು ವರ್ಷದ ಮಗು ಕೂಡ ಕಣ್ಣು ಕೊಟ್ಟಿದ್ದಾರೆ, ಅದು ಇಲ್ಲಿ ಕಳಿಸ್ಕೊಟ್ಟಿದ್ವಿ. ಅದಕ್ಕೆ ಆ ತಮ್ಮಲ್ಲೆಲ್ಲ ಇಲ್ಲಿರೋರಿಗೆಲ್ಲ ಅಷ್ಟೇ ನಾವು ಹೇಳೋದು, ಇದರಿಂದ ಏನೋ ತುಂಬ ದೊಡ್ಡದೇನೋ ಪೇಟ ಇಟ್ಬಿಡ್ತಾರೆ, ಸನ್ಮಾನ ಮಾಡ್ತಾರೆ, ಶಾಲ್ ಹಾಕ್ತಾರೆ, ಸ್ವರ್ಗ ಸಿಕ್ಬಿಡುತ್ತೆ. ದಯವಿಟ್ಟು ಅವೆಲ್ಲ ಬಿಡಿ. ಇದೇನೋ ನಮಗೊಂದು ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾನೆ, ಏನು ಮನುಷ್ಯ ಜನ್ಮ ಆಗಿ ಬಂದಿದೆ, ನನಗೇನಾದ್ರು ಒಂದು ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಅಂತ ತಿಳ್ಕೊಂಡು ಯಾವುದೇ ಏನು ಹಣಕಾಸಿನ ವ್ಯಾಮೋಹ ಅಥವಾ ಇನ್ನೇನೋ ನನಗೇನೋ ಕೀರ್ತಿ ಗೌರವ ಬಂದ್ಬಿಡುತ್ತೆ ಅನ್ನೋದಕ್ಕೇನಾದ್ರು ಅಂತ ಅಥವಾ ಆಸೆ ಬಿದ್ದರೆ ಇದು ತುಂಬ ಕಷ್ಟದ ಕೆಲಸ ಇದು. ಯಾಕೆ ಅಂದರೆ ಇದಕ್ಕೆ ದೊಡ್ಡದಾಗಿ ಫಾರಮ್ ಫಿಲಪ್ ಮಾಡ್ತಾ ಇದ್ವಿ. ನಾನು ದೊಡ್ಡಬಳ್ಳಾಪುರದಲ್ಲಿ ಹದಿನಾಲ್ಕು ಸಾವಿರ ಫಲ ಫಾರಮ್ ಫಿಲಪ್ ಮಾಡ್ತಿದ್ದೆ. ಲಯನ್ಸ್ ಕ್ಲಬ್ ಅಧ್ಯಕ್ಷ ಆಗಿದ್ದೆ. ನಮ್ಮ ಸ್ಕೂಲ್ನಲ್ಲಿ ಎರಡು ಸಾವಿರ ಎಲ್ಲಿ ಹೋದರೂ ಇದು ಮಾತಾಡಿ ಫಾರಮ್ ಫಿಲಪ್ ಮಾಡ್ತಾ ಇದ್ದ ಕೆಲಸ, ನೇತ್ರದಾನ ಮಾಡಿರಿ ನೇತ್ರದಾನ ಮಾಡಿರಿ ಅಂತ. ಹದಿನಾಲ್ಕು ಸಾವಿರ ಫಾರಮ್ ಫಿಲಪ್ ಮಾಡ್ತಿದ್ದೀನಿ ಸರ್. ಅದೃಷ್ಟ ಏನು ಅಂದರೆ ಒಬ್ಬರು ಫಾರಮ್ ಫಿಲಪ್ ಮಾಡೋರು ಕಂಡು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಯಾಕೆ ಅಂದರೆ ಈ ಹೊಸ ಕಾಲಮ್ ಹಾಕಿದ್ದೀವಿ ನಾವು ಫಾರಮ್ನಲ್ಲಿ, ಮೂರು ಕಾಲಮ್ ಸೇರಿಸಿದ್ದೀವಿ. ಎಲ್ಲ ಹೆಸರು, ವಿಳಾಸ, ಆಧಾರ್ ನಂಬರ್ ಎಲ್ಲ ಹಾಕಿದ್ದಾದ್ಮೇಲೆ ಎಲ್ಲಿ ಸಾಯ್ತೀನಿ, ಯಾವಾಗ ಸಾಯ್ತೀನಿ, ಹೇಗೆ ಸಾಯ್ತೀನಿ ಫಿಲಪ್ ಮಾಡಬೇಕು. ಇಲ್ಲಿ ಹೆಂಗೆ ನಾವು ಕಣ್ ತಗೊಳ್ಳೋದು? ಅವ್ನು ಎಲ್ಲಿ ಸಾಯ್ತಾನೋ ಯಾರು ಆಗೋದಿಲ್ಲ. ಏ ಹೆಂಗೆ ಸರ್ ಬರೆಯೋದು ಅಂತಾರೆ. ಮತ್ತೆ ಹೋಗಪ್ಪ, ನಿಮ್ಮ ನಿನ್ನ ಹೆಂಡ್ತಿಗೋ ಮಕ್ಳಿಗೆ ಯಾರು ಸತ್ತ ಹೇಳು, ನನ್ನ ಕಣ್ಣು ಸುಟ್ಟಾಕ್ಬೇಡ್ರಿ. ನೋಡಿ, ನನ್ನ ಹೆಂಡ್ತಿ ಸತ್ತೋದ್ಲು, ಕಣ್ಣು ಕೊಟ್ಟೆ. ಇವರೇ ಬಂದಿದ್ರು ವೀರೋಶಿ ಅವ್ರು ತಗೊಳಕ್ಕೆ. ನಾನು ಸತ್ತೋದ್ರೆ ನನ್ನ ಮೊಮ್ಮಗ ಇದ್ದಾನೆ, ಕಣ್ಣು ಕೊಡ್ತಾನೆ. ಈಗ ಅಡ್ವಾನ್ಸ್ ಆಗಿ ಹೇಳಿದ್ದೀನಿ, ಹೇಳಬೇಕು. ಮಕ್ಕಳನ್ನ, ಸಂಸಾರಸ್ಥರನ್ನ, ಸ್ನೇಹಿತರನ್ನ ತಯಾರು ಮಾಡಬೇಕು, ನನ್ನ ಕಣ್ಣು ಸುಟ್ಟಾಕ್ಬೇಡ್ರಿ ಅಂತ, ನನ್ನ ಕಣ್ಣು ಮಣ್ಣು ಮಾಡಬೇಡ್ರಿ ಅಂತ ಹೇಳಬೇಕು. ಅವಾಗೇನೆ ನೇತ್ರದಾನ ನಡೆಯೋದು. ನನ್ನ ಕಣ್ಣು ನಾನೇ ಕೊಡೋಕೆ ಸಾಧ್ಯ ಇಲ್ಲ, ಬರ್ಕೊಟ್ಬಿಟ್ಟಿದ್ದೀನಿ. ನೀನು ಎಲ್ಲಿ ಸಾಯ್ತೀಯ ಅವನಿಗೆ ಗೊತ್ತು, ಯಾಕೆ ಸಾಯ್ತೀಯೋ ಹೆಂಗೆ ಸಾಯ್ತೀಯೋ. ಕಣ್ಣೇ ಒಡೆದೋಗಿರುವಂಥದ್ದು ನೋಡಿದ್ವಿ. ಆಕ್ಸಿಡೆಂಟ್ ಆಗಿ ಕಣ್ಣು ಎಲ್ಲ ಸರಿಯಾಗಿರ್ತದೆ, ಕಣ್ಣು ಮಾತ್ರ ಈಚೆ ಬಿದ್ದೋಗಿರ್ತವೆ, ಕಣ್ಣೇ ಇರಲ್ಲ. ಮಾರ್ಚರಿನೆಲ್ಲ ಕಣ್ಣು ತಗೊಳ್ಳೋಣ ಅಂತ ಹೋದರೆ ಒಂದು ಕಡೆ ನಾನು ಲಕ್ಷ್ಮೀನಾರಾಯಣ ಹೋಗಿದ್ವಿ. ಬೆಳಗ್ಗೆ ಒಬ್ಬರು ಮೇಷ್ಟ್ರು ರೈಲ್ವೆ ಕ್ರಾಸ್ನಲ್ಲಿ ತೀರ್ಕೊಂಡ್ಬಿಟ್ರು, ಬಂದು ರೈಲ್ ಗುದ್ದು ಬಿಡುತ್ತೆ ಅವ್ರಿಗೆ. ಎಲ್ಲ ಚೆನ್ನಾಗಿದ್ದಾರೆ, ಅವ್ರ್ಯಾರೋ ಅವ್ರ ಹೆಂಗಸ್ರೇ ಪಾಪ ಬನ್ನಿ ಗಂಟು ತಗೊಳ್ರಿ ಅಂತಂದರು. ಅಲ್ಲೋದ್ರೆ ಇನ್ಯಾರೋ ನೆಂಟರು ಮೈಸೂರಿಂದ ಬರಬೇಕು ಅಂತಂದರು. ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಅವರು ತಗೊಳ್ಳಿ ಸರ್ ಕಣ್ಣು ಅಂದರು. ಆಂಬುಲೆನ್ಸ್ನಲ್ಲೇ ಇಟ್ಟಿದ್ದಾರೆ. ನಾನು ಅವರು ಒಳಗೆ ನೋಡಿದ್ರೆ ಕಣ್ಣುಗಳೇ ಇಲ್ಲ. ಎಲ್ಲರೂ ಒಪ್ಕೊಂಡಿದ್ದಾರೆ. ಏನು ತಗೊಳ್ಳೋದು? ಇಲ್ಲಮ್ಮ ಕಣ್ಣಿಲ್ಲ, ಎಲ್ಲ ಒಡೆದು ಪೀಸಾಗಿ ಈಚೆ ಬಿದ್ದೋಗಿದೆ ಅಂತ ಬಂದರು. ಅದಕ್ಕೋಸ್ಕರ ನೇತ್ರದಾನದ ಫಾರಮ್ಮು ನಾನೇನೋ ಭರ್ತಿ ಮಾಡಿಸ್ಬಿಟ್ಟಿದ್ದೀನಿ, ನಾನೆಲ್ಲ ಬರ್ಕೊಟ್ಬಿಟ್ಟಿದ್ದೀನಿ. ನನಗೆ ಎಷ್ಟೋ ಜನ ಮಕ್ಕಳು ಈಗ ಪುನೀತ್ ರಾಜ್ಕುಮಾರ್ ಆದಮೇಲೆ ಅದು ಎಷ್ಟು ಜನ ನಮ್ಮ ಹತ್ರ ಬಂದು ನೇತ್ರದಾನ ರಿಜಿಸ್ಟರ್ ಮಾಡಿಸಿದಾರೋ. ಯಾರು ಮಾಡಿಸೋರು ಎಸ್ ನಮ್ದು ಎಸ್ ಎಸ್ ಎಲ್ ಸಿವರೆಗಿದೆ, ಎಸ್ ಎಸ್ ಎಲ್ ಸಿ ಮಕ್ಕಳು ನಂದು ತಗೊಳ್ಳಿ ಸರ್ ಕಣ್ಣು, ಪಿ ಯು ಸಿ ಮಕ್ಕಳು ನಂದು ತಗೊಳ್ಳಿ ಸರ್ ಕಣ್ಣು. ಅಯ್ಯೋ ನಿನ್ನ ಕಣ್ಣೆ ಆರು ತಗೊಳ್ತಾರೋಗಯ್ಯ, ನೀನು ಯಾವಾಗ ಸಾಯ್ತೀಯೋ ಫಿಲಪ್ ಮಾಡ್ತೀಯಾ? ಹೌದಾ ಸರ್, ಈಗ ತಗೊಳ್ಳಲ್ವ ಸರ್, ಈಗ ತಗೊಳ್ಳಲ್ಲ ಹೋಗಪ್ಪ ಅಂತ ಕಳಿಸ್ಬೇಕು. ಹಾಗೆ ಸತ್ತೋರ್ ಕಣ್ಣು ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ, ಆ ಸತ್ತೋರು ಕಣ್ಣು ಕೊಡೋಕ್ಕೆ ಸಾಧ್ಯ ಇಲ್ಲ. ಇದೆರಡು ಅರ್ಥ ಮಾಡ್ಕೋಬೇಕು ನಾವು. ಸತ್ತೋರು ಕಣ್ಣು ಕೊಡಲ್ಲ, ತಗೊಳ್ಳೋದು ಸತ್ತೋರ್ದು ಮಾತ್ರ. ಯಾರು ಕೊಡಿಸ್ಬೇಕು? ಪಕ್ಕದಲ್ಲಿರೋರು ಕೊಡಿಸ್ಬೇಕು. ಅದಕ್ಕೋಸ್ಕರ ನೀವೆಲ್ಲ ಅಕ್ಕಪಕ್ಕದಲ್ಲಿ ಎಲ್ಲಿ ಮನೆಯಲ್ಲಿ ಯಾರು ತೀರ್ಕೊಂಡ್ರು ಹೆದರ್ಕೋಬೇಡಿ, ಹೋಗಿ ಕೇಳಿ ಕಣ್ಣು. ಏನಪ್ಪ ನಮಗೆ ನಾರಾಯಣ ನೇತ್ರಾಲಯದವ್ರಿಗೆ ಗೊತ್ತಿದೆ, ನಂಬರ್ ಒಂದು ಹಾಕಿ, ನಾವು ಬಂದು ಕಣ್ಣು ತಗೊಳ್ಳೋವಂಥ ಏರ್ಪಾಟು ಮಾಡ್ತೀವಿ, ನಿಮ್ಗೆ ಯಾವುದೂ ಖರ್ಚಿಲ್ಲ, ಗ್ಯಾರಂಟಿ ಸುಟ್ಟಾಕ್ತೀವಿ, ಇಲ್ಲ ಮಣ್ಣು ಮಾಡ್ತೀವಿ, ಆಚೆ ಬಿಟ್ಟರೆ ನಾಯಿ ನರಿ ತಿಂದಾಕ್ತವೆ, ದಯವಿಟ್ಟು ಅದು ಕೊಡಪ್ಪ ಅಂತ ನೀವು ಮೋಟಿವೇಟ್ ಮಾಡೋಂಥ ನಿಮ್ಮ ಮಾತೆಲ್ಲೋ ನಡೀತದೆ, ನನ್ನ ಮಾತೆಲ್ಲೂ ನಡೆಯಲ್ಲ ಅನ್ಕೋಬೇಡಿ. ಅದಕ್ಕೆ ನಮ್ಮ ಸ್ಕೂಲಿನ ಮಕ್ಕಳು ಬೇಕಾದಷ್ಟು ಉದಾಹರಣೆ. ಮೂರನೇ ಕ್ಲಾಸ್ ಹುಡುಗ ಹೋಗಿ ನಮ್ಮ ತಾತನ ಕಣ್ಣು ಸತ್ತ ಹೋಗಿದ್ದಾರೆ ಸರ್, ನಮ್ಮ ಅಪ್ಪಂಗೆ ಹೇಳ್ತೀನಿ ಬನ್ನಿ ಅಂತ ನಮ್ಮನ್ನು ಕರೆದಿದ್ದಾರೆ. ಮೂರನೇ ಕ್ಲಾಸ್ ಹುಡುಗ, ಎಂಟು ವಯಸ್ಸು ಅವನಿಗೆ. ಯಾಕೆಂದರೆ ಪ್ರತಿ ನಮ್ಮ ಸ್ಕೂಲ್ನಲ್ಲಿ ಒಂದು ಸಮಾರಂಭ ಮಾಡ್ತೀವಿ, ಯಾವುದೇ ಪಬ್ಲಿಕ್ ಫಂಕ್ಷನ್ ಮಾಡಲಿ, ಅದು ಸ್ವಾತಂತ್ರ್ಯ ದಿನಾಚರಣೆ ಆಗ್ಬೋದು, ನವೆಂಬರ್ ರಾಜ್ಯೋತ್ಸವ ಆಗ್ಬೋದು, ಯಾವುದೇ ಆಗ್ಬೋದು, ಅಲ್ಲಿ ಒಂದು ಇಲ್ಲಿ ವರ್ಷಕ್ಕೊಂದ್ಸಲ ಮಾತ್ರ ಇವ್ರು ಸನ್ಮಾನ ಮಾಡ್ತಾರೆ. ಇವ್ರನ್ನೇ ಕರ್ಕೊಂಡೋಗಿದ್ದೆ ಯತೀಶ್ ಅವ್ರನ್ನ. ಪ್ರತಿ ಕಾರ್ಯಕ್ರಮದಲ್ಲೂ ನಾವು ಮಿನಿಮಮ್ ಒಂದು ಐದರಿಂದ ಹತ್ತು ಜನ ನೇತ್ರದಾನಿಗಳು ಸನ್ಮಾನ ಮಾಡ್ತೀವಿ. ಅವ್ರನ್ನ ಕರೆಸಿ ಸ್ಟೇಜ್ ಮೇಲೆ ಕೂರಿಸಿ ನಾಲ್ಕು ಜನಕ್ಕೆ ಬೆಳಕು ಕೊಟ್ಟಿದ್ದಾರೆ ಅಂತ ಅವ್ರಿಗೊಂದು ಶಾಲು ಕೊಟ್ಟಿರ್ತೀವಿ. ಎಷ್ಟೋ ಜನ ಅಲ್ಲೇ ಅಲ್ಲೇ ಹತ್ಕೊಂಡ್ಬಿಡ್ತಾರೆ. ನಮ್ಗೆ ಯಾರು ಸರ್, ನಮ್ಮ ಜೀವಮಾನದಲ್ಲೇ ನಾವು ಹಾರ ಹಾಕಿಸ್ಕೊಂಡಿಲ್ಲ. ಮದುವೆ ಟೈಮ್ನಲ್ಲಿ ಒಂದ್ಸಲ ಹಾರ ಹಾಕೊಂಡ್ಕೊಂಡಿದ್ದೀನಿ, ಆಮೇಲೆ ಯಾವಾಗಾದ್ರೂ ಒಂಥರ ಹಾಕ್ತಾರೆ, ಯಾವಾಗ ಅಂತ ಈಗೇನೋ ತಾವು ಹಾರ ಹಾಕಿದ್ರಿ ಸರ್, ತುಂಬ ಸಂತೋಷ ಆಯಿತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರೆಕಗ್ನಿಷನ್ ಅವ್ರಿಗೆ ಕೊಡೋಣಂತೆ.
ಐವತ್ತೇಳನೇ ವಯಸ್ಸಿನಲ್ಲಿ ಐವತ್ತೇಳನೇ ವಯಸ್ಸಿನಲ್ಲಿ ಟ್ರೈನಿಂಗ್ ತಗೊಂಡಿದ್ದು. ಏಳು ವರ್ಷ ಆಯಿತು. ಎರಡು ವರ್ಷ ಕರೋನಾ ಅಂತ ಮಾಡಿಲ್ಲ. ವರ್ಷದಲ್ಲಿ ಒಂದು ಐವತ್ತರಿಂದ ಅರವತ್ತು I collections ಆಗ್ತಾ ಇದೆ ಸರೌಂಡಿಂಗ್ ಎಲ್ಲಾನು.